ಕರ್ನಾಟಕ ಪ್ರಸಿದ್ಧ ಐತಿಹಾಸಿಕ ದೇವಾಲಯ Kurudumaleಗೆ ಭೇಟಿ ನೀಡಿದ್ರು ಇವತ್ತು. ಇವತ್ತು ಗಣೇಶಚತುರ್ಥಿ ಇದೆ, ಭೇಟಿಯ ಒಂದು ವಿಶೇಷ.
ಶ್ರೀ ಕ್ಷೇತ್ರ Kurudumale ಗಣೇಶನ ದರ್ಶನವನ್ನ ಗಣೇಶನ ಚತುರ್ಥಿ ಪ್ರಯುಕ್ತ ಕುಟುಂಬ ಸಮೇತರಾಗಿ ಇವತ್ತು ಬಂದಿದ್ವಿ. ವಾಡಿಕೆಯಂತೆ ಕಳೆದ ಹತ್ತಾರು ವರ್ಷಗಳಿಂದ ನಮ್ಮ ಕುಟುಂಬ ಇಲ್ಲಿ ಬರುವಂಥದ್ದು ಮತ್ತು ಚುನಾವಣೆ ಇದ್ದಾಗ ನಾಮಪತ್ರವನ್ನ ಮೊದಲನೇ ಪೂಜೆ ಇಲ್ಲೇ ಮಾಡಿಸೋಂಥದ್ದು, ನಾನು ಮಾಡಿಸಿರುವಂಥದ್ದು. ದೇವರ ಆಶೀರ್ವಾದದಿಂದ ಇವತ್ತು ನಾವು ಸಹ ಒಳ್ಳೆ ರೀತಿಯಲ್ಲಿ ಎಲ್ಲ ನಿರ್ವಿಘ್ನವಾಗಿ ಕಾರ್ಯಗಳು ನೆರವೇರ್ತಾ ಇದೆ. ಈ ವರ್ಷನೂ ಕ್ಷೇತ್ರಕ್ಕೆ, ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗ್ಲಿ, ಉತ್ತಮ ರೀತಿಯಲ್ಲಿ ಮಳೆ ಬೆಳೆ ಆಗಿ ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರನ್ನ ಪ್ರಾರ್ಥಿಸಿ ನಿರ್ವಿಘ್ನವಾಗಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಸುಸೂತ್ರವಾಗಿ ಆಗ್ಲಿ ಅಂತ ಹೇಳಿ ಪ್ರಾರ್ಥಿಸುವಂತ ಮಾಡಿದ್ವಿ.
ದೇವಸ್ಥಾನದಲ್ಲಿ ಈಗ ಗಣೇಶ ಚತುರ್ಥಿಗೆ ಯೋಜನೆ ಯಾವ ರೀತಿ ಇದೆ? ಬ್ರಹ್ಮರಥೋತ್ಸವ.
ನಾಳೆ ಬ್ರಹ್ಮರಥೋತ್ಸವ ಇರೋದ್ರಿಂದ ನಾಳೆ ಬನ್ನಿ ಅಂತ ನಮ್ಮ ಸಮೃದ್ಧಿ ಮಂಜಣ್ಣವರು ಎಲ್ಲ ಹೇಳಿದ್ರು. ಆದ್ರೆ ನಾನ್ ಪ್ರತಿ ವರ್ಷ ಹಬ್ಬದ ದಿನನೇ ಬರೋದ್ರಿಂದ ದೇವ್ರನ್ನ ಬಂದು ಹಬ್ಬದ ದಿನ ದರ್ಶನ ಮಾಡ್ಕೊಂಡು ಹೋಗ್ತಾರಂಥದ್ದು. ತುಂಬಾ ಚುರುಕಾಗಿ ಎಲ್ಲ ನಾಳೆ ನಡೆಯುವಂತ ದೊಡ್ಡ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಆಡಳಿತ ಮಂಡಳಿ ವತಿಯಿಂದ ಎಲ್ಲ ಎಲ್ಲ ಪೂರ್ವಭಾವಿ ಏನೇನು ಅವರು ತಯಾರಿ ಮಾಡ್ಕೋಬೇಕು ಎಲ್ಲ ತಯಾರಿ ಮಾಡ್ಕೋಬೇಕು. Thank you.